ಸರಸ್ವತಿ ಕೊಡು ಬೇಗ, ಕೊಡು ಬೇಗ ದಿವ್ಯವತಿ ಸರಸ್ವತಿ, ಕೊಡು ಬೇಗ, ಕೊಡು ಬೇಗ ದಿವ್ಯವತಿ ಸರಸ್ವತಿ, ಕೊಡು ಬೇಗ, ಕೊಡು ಬೇಗ ದಿವ್ಯವತಿ ಸರಸ್ವತಿ, ಕೊಡು ಬೇಗ. ಮೃಡ ಹರಿ ಹಯವು ಕಾನುಡೆಯ ಕೊಡು ಬೇಗ ದಿವ್ಯವತಿ. ಅಡಿಗಳಿಗೆರಗುವೆ ಅಮ್ಮ ಬ್ರಹ್ಮನ ರಾಣಿ, ಕೊಡು ಬೇಗ ದಿವ್ಯಮತಿ ಸರಸ್ವತಿ, ಕೊಡು ಬೇಗ, ಕೊಡು ಬೇಗ ದಿವ್ಯವತಿ, ಕೊಡು ಬೇಗ ದಿವ್ಯಮತಿ, ಕೊಡು ಬೇಗ ದಿವ್ಯಮತಿ.
ಬೇಗ ದಿವ್ಯಮತಿ ಸರಸ್ವತಿಯ ಸ್ತುತಿಯನ್ನು ಮಾಡಿದಂತಹ ಕುಮಾರಿ ಸೌಂದರ್ಯ ಕಾಂಬ್ಳೆ ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ತುಂಬು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ.
ಸಾಕಷ್ಟು ಹೆಸರು ಮಾಡಿರ್ತಕ್ಕಂಥ Shri doctor S C Patil sir ಅವರಿಗೆ ಟ್ರಸ್ಟ್ನ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ.
ತಕ್ಕಂಥ ಶ್ರೀಯುತ ಡಿ ವಿ ಹಾಲ್ಬಾವಿಯವರು ಸ್ವತಂತ್ರದ ಆ ಕಾಲಘಟ್ಟದಲ್ಲಿ, ಪೂರ್ವದ ಕಾಲಘಟ್ಟದಲ್ಲಿ ಅವರು ಅನೇಕ ಕಷ್ಟ ಕಾರ್ಪಣ್ಯಗಳ ಚಿತ್ರಕಲಾ ಶಿಕ್ಷಣದ ಮರೀಚಿಕೆಯ ಸಂದರ್ಭದಲ್ಲಿ ಅವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಮುಗಿಸಿಕೊಂಡು ದೂರದ J J School of Art ಮುಂಬೈಯಲ್ಲಿ ಈ ಚಿತ್ರಕಲಾ ಅಧ್ಯಯನ ಮಾಡೋದಕ್ಕೆ ಹೋಗ್ತಾರೆ. ಅದು ಅಲ್ಲಿ ವಿದ್ಯಾಭ್ಯಾಸನ ಮಾಡಿ ಕರ್ನಾಟಕದಲ್ಲಿ ಅವರು ಚಿತ್ರಕಲಾ ಶಾಲೆಯಲ್ಲಿ ಶಿಕ್ಷಕರಾಗಿ ಅದನ್ನು ತ್ಯಾಗ ಮಾಡಿಕೊಂಡು ಒಂದು ಕಲಾ ಸಂಸ್ಥೆಯನ್ನು ಪ್ರಾರಂಭಿಸಬೇಕಂತಕೊಂಡು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಕರ್ನಾಟಕದ ಅದು ಸಾಂಸ್ಕೃತಿಕ ನಗರ ವಿದ್ಯಾಕಾಶಿ ಅಂತಕ್ಕಂಥ ಇಲ್ಲಿ ನಗರದಲ್ಲಿ ಪ್ರಪ್ರಥಮ ಕಲಾಶಾಲೆಯನ್ನು ಅವರು ಪ್ರಾರಂಭ ಮಾಡ್ತಾರೆ.
ಬಹಳ ಇನ್ನೊಂದು ಸಂತೋಷ ವಿಷಯ ಅಂತಂದರೆ, ನಾನು ಡಿ ವಿ ಹಾಲ್ಬಾವಿಯವರ ಜೊತೆಗೆ ಆದಂಥ ಸಂಬಂಧವನ್ನು ಇಟ್ಕೊಂಡಿದ್ದೆ. ನಾನು ಶನಿವಾರ ಹೋಗಲಿಲ್ಲ ಅಂದರೆ ಸೋಮವಾರ ದಿವಸ ಪತ್ರ ಬರ್ತಿತ್ತು. ಅವರ ಅನೇಕ ಪತ್ರಗಳು ನನ್ನ ಹತ್ತಿರ ನಾನು ಇಟ್ಕೊಂಡಿದ್ದೆ. ಪ್ರತಿ ಸಂಡೇಕೊಮ್ಮೆ ನಾನು ಅವ್ರ ಹೋಗಿ ಮೂರ್ನಾಲ್ಕು ತಾಸು ಅವ್ರ ಜೊತೆಗೆ ಮಾತಾಡಬೇಕು, ಅವ್ರು ಕೊಟ್ಟಂಥ ಅಲ್ಪೋಪಹಾರವನ್ನು ಸ್ವೀಕರಿಸಬೇಕು, ಚಹಾ ಕುಡಿ ಅವ್ರು ಕುಡಿಯ ಕುಡಿಬೇಕಲ್ಲ, ಹೀಗೆಲ್ಲ ಮೂರ್ನಾಲ್ಕು ತಾಸು ನನ್ನ ಜೊತೆಗೆ ಆತ್ಮೀಯತೆಯಿಂದ ಇರ್ತಿದ್ರು. ಮತ್ತು ಅವರಿಗೆ ವೆಂಕಟಪ್ಪ ಪ್ರಶಸ್ತಿ ಬಂದಾಗ ಅವರನ್ನು ಸಂದರ್ಶನ ಕೂಡ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವ್ರ ಸಂದರ್ಶನ ಕೂಡ ನಾನು ಮಾಡಿದ್ದೆ. ಹಿಂದೆ ಎಮ್ ಎ ಚೆಟ್ಟಿಯವರು ಕೂಡ ಮಾಡಿದ್ದೆ. ಅದೇ ರೀತಿಯಲ್ಲಿ ಇವ್ರದ್ದು ಒಂದು ಭಾಗ್ಯ ನನಗೆ ಸಿಕ್ತು. ಮನೆಯಲ್ಲಿ ಅನೇಕ ಜೊತೆಯಲ್ಲಿ ಮತ್ತು ಅವರ ವಿದ್ಯಾರ್ಥಿಯಾಗಿ ಕೂಡ ಒಂದು ವರ್ಷ ನಾನು ಸ್ಕೂಲ್ ಆಫ್ ಆರ್ಟ್ನಲ್ಲಿ ಓದಿದ್ದೆ. ಎಷ್ಟು ಶಿಸ್ತು ಅಂತ ಹೇಳಿದರೆ ಯಾವ ಅಷ್ಟು ಶಿಸ್ತಿನ ವ್ಯಕ್ತಿಯವರು. ಕೋಟು ಟೈ ಇರಲಾರ್ದೆ ಬರ್ತಾನೆ ಇರಲಿಲ್ಲ. ಕಾರ್ನಲ್ಲಿ ಅಲ್ಲಿ ಸಪ್ಪಳಾಯಿತು ಅಂತಂದರೆ ಸರ್ ಬರ್ತಾರಂತಿತ್ತು ನಮ್ಗೆ. ಆ ಹಳೆಯ ಸ್ಕೂಲ್ನೊಳಗೆ ಅವೆಲ್ಲ ನೆನಪಾಗ್ತಾ ಇದ್ದಾವೆ. ಈಗ ನಮ್ಮ ಜೊತೆಗಿಲ್ಲ, ಆದರೆ ಅವರ ಎದುರಿಗಿವೆ. ಈ ಕಲಾಕೃತಿಗಳನ್ನು ನೋಡಿದಾಗ ಸ್ವಲ್ಪ ಇಲ್ಲಿ ರಿಯಲಿಸ್ಟಿಕ್ ಕಲಾಕೃತಿಗಳಿದ್ದಾವೆ, ಮತ್ತು ಸೆಮಿ ಮಾಡರ್ನ್ ಕಲಾಕೃತಿಗಳಿದ್ದಾವೆ, ಮತ್ತು ಇನ್ನು ಕೆಲವು ಅಬ್ಸ್ಟ್ರಾಕ್ಟ್ ಕಲಾಕೃತಿಗಳು ಇದ್ದಾವೆ. ಇದು ಹದಿನೆಂಟನೇ ಶತಮಾನದಿಂದ ನಮ್ಮ ಕಲಾ ವಲಯದಲ್ಲಿ, ಇಡೀ ಪಾಶ್ಚಾತ್ಯ ವಲಯದಲ್ಲಾಯಿತು, ದೇಶ ವಿದೇಶದಲ್ಲಿ ಆಯಿತು, ಹದಿನೆಂಟನೇ ಶತಮಾನದಿಂದ ಬದಲಾವಣೆಗಳು ಬಂದವು. ಎಲ್ಲ ಕ್ಷೇತ್ರದಲ್ಲಿ ಬದಲಾವಣೆಗಳು ಬಂದವು. ಇರ್ತವೆ. ಅದ್ರ ಜೊತೆ ಇನ್ನೊಂದಿಷ್ಟು ಹೊಸದನ್ನು ಸೇರಿಸ್ಕೊಂಡು ಹೋದರೆ ಅದಕ್ಕೊಂದು ನಾವೀನ್ಯತೆಯ ಸ್ಪರ್ಶ ಅದಕ್ಕೆ ಬರ್ತದೆ. ಯಾಕೋ ಪ್ರಕಟಣೆಯ ದೃಷ್ಟಿಯಿಂದ ದಿವ್ಯ ನಿರ್ಲಕ್ಷ್ಯ ಟ್ರಸ್ಟ್ ವಹಿಸಿದೆ. ಹಾಲ್ಬಾವಿಯವರ ಟ್ರಸ್ಟ್, ಹಾಲ್ಬಾವಿಯವರು ಬರಹಗಾರರಾಗಿದ್ದರು, ಗ್ರಂಥಗಳನ್ನು ಬರ್ತಾರೆ, ಲೇಖನಗಳನ್ನು ಬರ್ತಾರೆ, ಆರ್ಟ್ ಗಿಲ್ಡ್ ಪತ್ರಿಕೆಯನ್ನು ತಂದಿದ್ದಾರೆ, ಬರೆಯುವ ಹುಚ್ಚು ಕೂಡ ಇತ್ತು, ಸಂಗೀತ ಇತ್ತು. ಅವರು ಅವರು ಅವರ ಆಶಯ ಏನೇನದಾವ, ಬರೀ ಬೋಧಕರು ಅಷ್ಟೇ ಅಲ್ಲ, ಅವರು ಕಲಾವಿದರು ಅಷ್ಟೇ ಅಲ್ಲ, ಅವರು ಇನ್ನೂ ವಿಭಿನ್ನ ಆಯಾಮಗಳು ಕೂಡ ಇದ್ದಾವೆ. ಬರವಣಿಗೆ ನಾವೊಬ್ಬ ಹೆಚ್ಚು ಬರಹಗಾರನಾಗಿರೋದ್ರಿಂದ, ಸಂಶೋಧಕನಾಗಿರೋದ್ರಿಂದ ಹಾಲ್ಬಾವಿಯವರ ಕುರಿತು ವಿಚಾರ ಸಂಕಿರಣಗಳನ್ನ ಏರ್ಪಡಿಸ್ರಿ, ಆ ಪ್ರಬಂಧಗಳನ್ನು ಮುದ್ರಣ ಮಾಡಿರಿ. ಟ್ರಸ್ಟ್ ಇರದೇ ಅದು ಹಾಲ್ಬಾವಿಯವರ ಹೆಸರು ಉಳಿಸುವ ಸಲುವಾಗಿ ಆ ಕಲಾವಿದರ ಈ ಸ್ಕೂಲ್ ಆಫ್ ಆರ್ಟ್ನ ಕೊಡುಗೆ ಮಾಡಿದಂಥ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವಂಥವ್ರನ್ನ ಸ್ವಲ್ಪ ಸಣ್ಣ ಸಣ್ಣ ಪುಸ್ತಕ ಮಾಡೋಕೆ ಟ್ರಸ್ಟ್ ಪರಿಚಯಿಸಿ ಆ ಟ್ರಸ್ಟ್ ಸ್ಕೂಲ್ ಆಫ್ ಆರ್ಟಿನ ಕೊಡುಗೆನೇ ಅದು, ಹಾಲ್ಬಾವಿಯವರ ಕೊಡುಗೆನೇ. ಆ ವಿದ್ಯಾರ್ಥಿಗಳ ಮೂಲಕ ಹಾಲ್ಬಾವಿಯವರು ಮತ್ತೆ ಇನ್ನೂ ನಮ್ಮ ಬದುಕಿದ್ದಾರೆ. ಅವರು ಇಲ್ಲ ಅಂತಲ್ಲ, ನಾವು ಅವರ ವಿದ್ಯಾರ್ಥಿಗಳ ಮೂಲಕ ಅವರು ನಾವು ಅವರನ್ನು ಸ್ಮರಿಸ್ಕೊಳ್ತಾ ಇವಲ್ಲ, ಅವರು ಜೀವಂತವಾಗಿದ್ದಾರೆ ಅಂತಲೇ ಅರ್ಥ. ಈ ದಿಶೆಯಲ್ಲಿ ಕೆಲವರು ಅಮರವಾಗಿರ್ತಾರೆ. ಅಮರವಾಗಿರುವಂಥ ವ್ಯಕ್ತಿಗಳಲ್ಲಿ ಡಿ ವಿ ಹಾಲ್ಬಾವಿಯವರೊಬ್ಬರು. ಅವರ ಟ್ರಸ್ಟ್ ಉತ್ತರೋತ್ತರವಾಗಿ ಇನ್ನೂ ಅಭಿವೃದ್ಧಿಯನ್ನು ಹೊಂದಲಿ.
ಬಟ್ ನಮಗೆಲ್ಲ ಅವಾಗ ಅವಕಾಶಗಳಿರಲಿಲ್ಲ. ಎಂ ಟಿ ವಿ ಆಚಾರ್ಯವರು ಯಾವಾಗ ಈ ಕರಸ್ಪಾಂಡೆನ್ಸ್ ಫಸ್ಟ್ ಸ್ಟಾರ್ಟ್ ಮಾಡಿದ್ರಲ್ಲ, ಅವ್ರ ಕೈಯಲ್ಲಿ ನಾನು ತೊಗೊಂಡೆ.
ಈಗ ಜೆ.
ಸೊ ಹಾಗೆ ನನಗೆ ಸಂಪರ್ಕ ಇದೆ. ಬಟ್ ಆಕಾಶವಾಣಿ ಮಾಧ್ಯಮ, ಆಡಿಯೋ ಮಾಧ್ಯಮದಲ್ಲಿ ಚಿತ್ರಕಲಾವಿದರಿಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನೋದೊಂದು ಯಾವಾಗಲೂ ಕ್ವಶನ್ ಕೇಳ್ತಿದ್ರು. ಬಟ್ ನಾನು ಜಾಯಿನ್ ಆದ ಫಸ್ಟ್ ಪ್ರೋಗ್ರಾಮಿಂದ ಹಿಡ್ಕೊಂಡು ದೊಡ್ಡ ದೊಡ್ಡ ಕಲಾವಿದರ ಜೊತೆಗೆ ಸಮಯ ಕಳೆದೀನಿ, ಅವ್ರ ಜೊತೆಗೆ ಇಂಟರ್ವ್ಯೂ ಮಾಡೀನಿ. ಅದ್ರ ಪಾಸಿಬಿಲಿಟೀಸ್ ಸಾಕಷ್ಟಿದೆ ಅಂತ ಅನ್ನೋದನ್ನು ನನಗೆ ತೋರಿಸ್ಲಿಕ್ಕೆ ಸಾಧ್ಯ ಆಗಿತ್ತು. ನನಗೆ ಒಂದು ದೊಡ್ಡ ಅವಕಾಶ ಅದು. ಆ ಥರದ ಆಸಕ್ತಿ ಇರೋರು ಯಾರಿಗೂ ಗೊತ್ತಿಲ್ಲ. ನಮ್ಮ ಆಕಾಶವಾಣಿ ನಾನು ರಿಟೈರ್ ಆದಮೇಲೆ ಯಾರೂ ಬರ್ತಾರೆ ನೋಡ್ಕೋದ್ರೆ ಬರ್ರಿ ಅಂತ ಅಂತಿದ್ರು. ಅಲ್ಲಿ ಹೋಗಿ ಟೈಮ್ ಸುಮಾರು ಹೊತ್ತು ಕಳೀತಾ ಇದ್ದೆ ನಾನು. ಸೊ ಹಾಗಾಗಿ ಆ ಥರದ ಎಕ್ಸ್ಪೀರಿಯನ್ಸ್ ನನಗೆ ಸ್ವಲ್ಪ ಇದೆ. ಆ ಥರದ ಶುರುವಾಯಿತು, ಸಾಹಿತ್ಯಕ್ಕೆ ಸಂಬಂಧಿಸಿದಾಗೆ ಎಷ್ಟು ದೊಡ್ಡ ಚಾಪ್ಟರ್ ಶುರುವಾಯಿತು ಈ ಸಾಂಸ್ಕೃತಿಕ ಬದುಕಿಗೆ. ಹಾಗೆ ಫೈನ್ ಆರ್ಟ್ಸದ್ದು ಹಾಲ್ಬಾವಿ ಅವರು ಎಷ್ಟು ಹಿಂದೆ ಈ ಚಾಪ್ಟರ್ ಶುರು ಮಾಡಿದ್ದಾರೆ, ಅದು ಅಷ್ಟು ದೊಡ್ಡದಾಗಿ ಬೆಳೆಯುವಂಥ ವಾತಾವರಣ ನಮ್ಮಲ್ಲಿ ಸೃಷ್ಟಿನೇ ಆಗಲಿಲ್ಲ. ಎಲ್ಲಿ ಸಿಗ್ತದೋ ಭಾಳ ಗಳನ್ನು ಮಾಡಿ ಮಾಡೋ ಸಾಧ್ಯತೆಗಳು ಖಂಡಿತ ಇದೆ. ಕೆಲವೆಲ್ಲ ಬಿಸ್ನೆಸ್ ಮ್ಯಾನ್ಗಳನ್ನೆಲ್ಲ ಹಿಡ್ಕೊಂಡು ಅವೆಲ್ಲ ಈಗ ಸಂಗೀತ ಅಂತ ಮಾ ಸ್ಟಾರ್ಟ್ ಮಾಡ್ಯಾರ ನಮ್ಮ ಕೈಲಿ ದೊಡ್ಡ ದೊಡ್ಡ ಬಿಸ್ನೆಸ್ಸನ್ನು ಇಟ್ಕೊಂಡೇ ಮಾಡ್ತಾರೆ ಈಗ ಅವರು. ಈ ಧಾರವಾಡ ಯಡೂರಿನಲ್ಲೆಲ್ಲ ಅದನ್ನು ಸ್ವಲ್ಪ ಅಂಥವ್ರನ್ನ ಸ್ವಲ್ಪ ಎಲ್ಲರ ಕನೆಕ್ಟ್ ಮಾಡಿಕೊಂಡ್ರೆ ಸ್ವಲ್ಪ ಹೆಚ್ಚು ಆ್ಯಕ್ಟಿವಿಟೀಸ್ ಮಾಡ್ಬೋದು ಅಂತ ಅನಿಸುತ್ತೆ ನನಗೆ. ಆ ಥರದ್ದು ಮಾಡ್ಬೋದೇನೋ ಗೊತ್ತಿಲ್ಲ.
ನಾಡಿಗೆ ನಾಡಿನ ಈ ಭಾಗಕ್ಕೆ ಚಿತ್ರಕಲೆಯನ್ನು ಪರಿಚಯಿಸಿ ಉಳಿಸಿ ಬೆಳೆಸಿದಂಥ ಕಲಾಗುರು ಶ್ರೀ ಡಿ ವಿ ಹಾಲ್ಬಾವಿ ಅವರನ್ನು ಪ್ರಥಮವಾಗಿ ಸ್ಮರಿಸುತ್ತಾ, ಇಂದಿನ ಪ್ರದರ್ಶನದ ಉದ್ಘಾಟಕರಾಗಿ ಬಂದಂಥ ಆತ್ಮೀಯರಾದಂಥ ಡಾಕ್ಟರ್ ಎಸ್ ಸಿ ಪಾಟೀಲ್ರವರೇ, ಮಕ್ಕಳ ಸಾಹಿತಿ ಡಾಕ್ಟರ್ ಆನಂದ್ ಪಾಟೀಲ್ ಅವರೇ, ಪ್ರದರ್ಶನ ಮಾಡಿದ್ದೆ. ಅದಕ್ಕೆ ಅವರು ಉದ್ಘಾಟಕರಾಗಿ ಅತಿಥಿಗಳಾಗಿ ಬ ಅವರು ಮತ್ತು ಇದು ಇಷ್ಟು ವಿಷಯ ಒಳ್ಳೆ ಒಳ್ಳೆ ವಿಷಯ ಹೇಳಿದರು ಈಗಾಗಲೇ ಪಾಟೀಲ್ರ ಎಸ್ ಸಿ ಪಾಟೀಲ್ರಾತು, ಆನಂದ್ ಪಾಟೀಲ್ ಸರು. ಆದರೆ ಅವ್ರ ವಿದ್ಯಾರ್ಥಿಗಳು ಇಲ್ಲಲ್ಲ ಅಂತ ನನಗೆ ಭಾಳಷ್ಟು ಭಾಳಷ್ಟು ವಿಷಯಗಳನ್ನು ಅವರು ತಿಳಿಸ್ತಿದ್ದಾರೆ, ಸಲಹೆ ಸೂಚನೆಗಳನ್ನು. ಪ್ರಶಸ್ತಿ ಪುರಸ್ಕಾರ, ಪ್ರತಿಭಾ ಪುರಸ್ಕಾರ ಅಂಥೇಳಿ ಕಾರ್ಯಕ್ರಮ ಮಾಡ್ತೇವೆ. ಹೀಗೆ ಅನೇಕ ಈ ಶಿಬಿರಗಳ ಈಗಿನ ಸಾಲಿನಲ್ಲಿ ನೋಡಿದರೆ ಪ್ರಥಮ ಒಂದು ಪ್ರಪ್ರಥಮ ಶಿಬಿರ ಒಂದು ನೆರೆ ಹಾವಳಿಗೆ ಸಂತ್ರಸ್ತರಿಗೆ ಸಹಾಯ ಆಗಲಿ ಅಂಥೇಳಿ ಅದು ಪೇಂಟಿಂಗ್ಸ್ ಆ ಕ್ಯಾಂಪ್ನಲ್ಲಿ ಅಟೆಂಡ್ ಮಾಡಿದ ಪೇಂಟಿಂಗ್ಸಿನ ಮಾರಾಟ ಮಾಡಿದ ಹಣವನ್ನು ಸಂತ್ರಸ್ತರ ನೆರವು ಫಂಡ್ಗೆ ಕಳಿಸಲಾಗಿತ್ತು. ಸೊ ಇಡೀ ಇಂಡಿಯಾದಲ್ಲೇ ಒಬ್ಬ ಚಿತ್ರಕಲಾವಿದರ ಹೆಸರಿನಿಂದ ಮೊದಲೇದು ಅಂತ ಹೇಳ್ಕೊಳ್ಳಿಕ್ಕೆ ಭಾಳ ಸಂತೋಷ ಮತ್ತು ಹೆಮ್ಮೆ ಅನಿಸ್ತದೆ. ಸೊ ಆಮೇಲೆ ಎರಡನೇ ಶಿಬಿರ ನಮ್ಮ ಶಿಶುನಾಳರ ಮತ್ತು ಅವರ ಗುರುಗಳಾದ ಶ್ರೀ ಗುರು ಗೋವಿಂದ ಭಟ್ಟರ ಅವರ ವಿಷಯವಾಗಿ ಅವರು ಎಲ್ಲ ಚಿತ್ರ ಬಿಡಿಸಿದರು. ಅವನ್ನ ಅಲ್ಲೇ ಇಟ್ಕೊಂಡಿದ್ದಾರೆ. ಸೊ ನೀವು ಎಲ್ಲ ಹೋದಾಗ ನೋಡ್ಬೋದು. ಆಮೇಲೆ ಇನ್ನೊಂದು ಕಿತ್ತೂರಲ್ಲಿ ಕೂಡ ನಮ್ಮ ಕಲ್ಮಠ ಸ್ವಾಮಿಗಳು, ಕಲ್ಮಠ ಮಠ ಇದೆ.
ಕಲ್ಮಠ ಸ್ವಾಮಿಗಳ ಸಹಯೋಗದಲ್ಲಿ ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಆ ವಿಷಯ ಕೊಟ್ಟಿದ್ದರು. ಅದರ ಬಗ್ಗೆನೇ ಅಷ್ಟು ಅಲ್ಲಿಯೂ ಕೂಡ ಬಹುಶಃ ಮೂವತ್ತು ಯುವ ಕಲಾವಿದರು ಭಾಗವಹಿಸಿ ಆ ಪೇಂಟಿಂಗ್ಸ್ ಕೂಡ ಮಠಕ್ಕೆ ನಾವು ಕೊಟ್ಟು ಬಂದಿದ್ದೇವೆ. ಸೊ ನೀವು ಐವತ್ತು ಕಲಾವಿದರು ಪ್ರತಿಯೊಬ್ಬರು ಎರಡೆರಡು ಕಲಾಕೃತಿಗಳನ್ನು ಮಾಡಿದರು. ಸೊ ಅವನು ಎಲ್ಲ ಅಲ್ಲಿ ಆ ಮಠಕ್ಕೆ ಕೊಟ್ಟು ಬಂದಿದ್ದೀವಿ ಸ್ವಾಮಿಗಳ ಹತ್ರ. ಯುವ ಕಲಾವಿದರು ಬಹಳ ಸುಂದರವಾಗಿ ಬಿಡಿಸಿದ್ದಾರೆ.
ಕಲಾ ಮಹನೀಯರ ಬಗ್ಗೆ ಸವಿಸ್ತರವಾಗಿ ನಮ್ಗೆ ತಮ್ಮ ವಿಚಾರಗಳನ್ನು ಧಾರೆ ಎರೆದುಕೊಟ್ಟಿದ್ದಾರೆ. ಅವರಿಗೆ ಈ ಟ್ರಸ್ಟ್ನ ಎಲ್ಲ ಸದಸ್ಯರ ವತಿಯಿಂದ ಮತ್ತು ಕರ್ನಾಟಕ ವಿದ್ಯಾವರ್ಧಕ ಸಂಘದ ವತಿಯಿಂದ ತುಂಬು ಹೃದಯದಿಂದ ಅಭಿನಂದನೆ. ಡಾಕ್ಟರ್ ಆನಂದ್ ಪಾಟೀಲ್ ಮಕ್ಕಳ ಸಾಹಿತಿಗಳು, ಆದರೆ ಅವರಿಗೆ ಕಲೆಯ ಬಗ್ಗೆ ಇರುವ ಅಗಾಧ ಜ್ಞಾನ, ವಾಸವಿಯವರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾರೆ. ಸರ್ ಡಿ ವಿ ಹಾಲ್ಬಾಯಿಯವರ ಸುಪುತ್ರರು. ತುಂಬ ದಿನಗಳವರೆಗೆ ಹಾಲ್ಬಾವಿ ಶಾಲೆಯ ಪ್ರಾಚಾರ್ಯರಾಗಿ ಅಗಾಧವಾದ ಒಂದು ಆಡಳಿತಾತ್ಮಕ ವಿಷಯಗಳಲ್ಲಿ ಕಲಾ ಪರಿಣಿತರಾದಂಥ ಅವರು ಕೂಡ ತಮ್ಮ ವಿಚಾರಧಾರೆಯನ್ನು ನಮಗೆಲ್ಲ.